ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ವಿಷಯ ಏನಪ್ಪ ಅಂತಂದ್ರೆ, ನಿಮಗೊಂದು ಸುಂದರವಾದ ಪ್ರೇಮದ ಕಥೆಯನ್ನ ಹೇಳಕ್ ಬಂದಿದ್ದೀನಿ. ಆ ಕತೆ ನಿಮಗೆ ಕೇಳಿದ್ರೆ ಖಂಡಿತವಾಗ್ಲೂ ಮನ್ಸು ಮುಟ್ಟುತ್ತೆ, ಮನ್ಸಿಗೂ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ. ಅಯ್ಯೋ, ಎಂಥ ಒಂದು ಪ್ರೇಮದ ಕತೆ, ಎಂಥ ಒಂದು ಪ್ರೀತಿ. ಸೊ ಹಾಗಾದ್ರೆ ಈ ಕಥೆನ ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೋ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹಾಗಾದ್ರೆ ಕಥೆನ ಸ್ಟಾರ್ಟ್ ಮಾಡೋಣ, ನೋಡ್ಕೊಂಬರೋಣ. ಇಬ್ರು ಪ್ರೇಮಿಗಳು. ಆ ಪ್ರೇಮಿಗಳು ಹೇಗೆ ಅಂತಂದ್ರೆ, ಹುಡುಗಿಗೆ ಕಣ್ಣಿಲ್ಲ, ಹುಡುಗನಿಗೆ ಕಣ್ಣಿದೆ. ಹುಡುಗಿ ಕಣ್ಣು ಇಲ್ಲದಿದ್ರು ಕೂಡ ಸುಂದರವಾಗಿದ್ಲು. ಆದ್ರೆ ಅವಳು ಒಂದು ಹುಡುಗನ ತುಂಬಾ ಪ್ರೀತಿ ಮಾಡ್ತಾ ಇದ್ಲು. ಅವರಿಬ್ಬರದು ಟ್ರೂ ಲವ್ ಅಂತ ಹೇಳ್ತಾರಲ್ಲ, ಆ ರೀತಿ ಅವರಿಬ್ಬರ ಪ್ರೇಮ ನಡೀತಾ ಇತ್ತು. ಆದ್ರೆ ಹುಡುಗನಿಗೆ ಅನಿಸ್ತಾ ಇತ್ತು, ನಾನು ಪ್ರೀತಿಸುವಂತ ಹುಡುಗಿಗೆ ಕಣ್ಣಿಲ್ವಲ್ಲ ಅನ್ನೋ ಒಂದು ನೋವು ಅವನಲ್ಲಿತ್ತು. ಹೇಗಾದ್ರೂ ಅವಳಿಗೆ ಒಂದು ಕಣ್ಣು ಬರ್ಸ್ಬೇಕಂತ ಶತಾಗತವಾಗಿ ಪ್ರಯತ್ನ ಮಾಡ್ದ, ಅದು ಆಗ್ಲಿಲ್ಲ. ಕೊನೆಗೊಂದಿನ ಈ ಹುಡುಗಿಗೆ ಯಾರೋ ಕಣ್ಣು ದಾನವಾಗಿ ಕೊಟ್ಬಿಟ್ರು. ಕಣ್ಣು ದಾನವಾಗಿ ಕೊಟ್ಟ ಮೇಲೆ ಆ ಹುಡುಗಿ ಬಹಳ ಖುಷಿ ಆಯ್ತು ಅವಳಿಗೆ. ಮೊದಲು ನನ್ನ ಕಣ್ಣು ಬಂದ ತಕ್ಷಣವೇ ನಾನು ಪ್ರೀತಿಸಿದ ಹುಡುಗನನ್ನ ನೋಡ್ಬೇಕು ಅನ್ನೋ ಹಂಬಲ ಅವಳಲ್ಲಿ ಕಾಡ್ತಾ ಇತ್ತು. ಸೊ ಅವಳ ಕಣ್ಣು ಬಂದ ತಕ್ಷಣ ಅವನ ಹುಡುಗನ ಹತ್ರ ಹೋಗಿ ನೋಡ್ತಾಳೆ. ನೋಡಿ ಒಂದು ಕ್ಷಣ ಶಾಕ್ ಆಗ್ತಾಳೆ. ಯಾಕೆ ಶಾಕ್ ಆಗ್ತಾಳೆ? ಆ ಹುಡುಗನಿಗೂ ಸಹಿತ ಕಣ್ಣಿರೋದಿಲ್ಲ. ಆವಾಗ ಈ ಹುಡುಗಿ ಆ ಹುಡುಗನ್ನ ರಿಜೆಕ್ಟ್ ಮಾಡ್ತಾಳೆ. ರಿಜೆಕ್ಟ್ ಮಾಡಿದ ಮೇಲೆ ಆ ಹುಡುಗ ಅವಳ ಕೈಯಲ್ಲಿ ಒಂದು ಲೆಟರ್ನ ಕೊಟ್ಟು ಹೊಟ್ಟೋಗ್ತಾನೆ. ಸೊ ಹಾಗಾದ್ರೆ ಆ ಲೆಟರಲ್ಲಿ ಒಂದೇ ಒಂದು ಸೆಂಟೆನ್ಸ್, ಒಂದೇ ಒಂದು ವಾಕ್ಯ ಬರ್ದಿರುತ್ತೆ. ಏನ್ ಬರ್ದಿರುತ್ತೆ ಗೊತ್ತಾ ವೀಕ್ಷಕರೇ? ಟೇಕ್ ಕೇರ್ my ice ಅಂತ ಹೇಳಿ ಬರೆದಿರುತ್ತೆ. ನನ್ನ ಕಣ್ಣನ್ನ ಜೋಪಾನವಾಗಿ ನೋಡ್ಕೋ ಅಂತ. ಏನಿಲ್ಲ, ಇದರಲ್ಲಿ ಆ ಹುಡುಗಿಗೆ ಕಣ್ಣು ಕೊಟ್ಟವ್ರು ಬೇರೆ ಯಾರು ಅಲ್ಲ, ತಾನು ಪ್ರೀತಿಸಿದ ಹುಡುಗನೇ ಅವಳಿಗೆ ಕಣ್ಣು ಕೊಟ್ಟಿದ್ದು. ಎಲ್ಲ ಒಂದ್ ಕಡೆ ಹೇಳ್ತಾರೆ ನೋಡಿ, ಪ್ರೀತಿ ಕುರುಡು ಅಂತಾರೆ. ಆದ್ರೆ ಇವಳು ಪ್ರೀತಿ, ಇವಳು ಕಣ್ಣಿದ್ದು ಕುರುಡಾಗ್ಬಿಟ್ಲು.
ಅಂತ ಒಬ್ಬ ಪ್ರೇಮಿ ಆ ಹುಡುಗಿಗೆ ಕಣ್ಣು ಬರಲಿ ಅಂತ ಆಸೆಯಿಂದ ಅವಳು ಕಣ್ಣು ಕೊಟ್ರೆ, ಇವಳು ಏನ್ ಮಾಡಿದ್ಲು? ಅವನನ್ನೇ ರಿಜೆಕ್ಟ್ ಮಾಡ್ಬಿಟ್ಲು. ಬೇಜಾರು ಅನ್ಸುತ್ತಲ್ವ ಈ ಕತೆ ಕೇಳಿದಾಗ? ಹಾಗೆ ಓದ್ತಾ ಇದ್ದೆ, ನೋಡ್ತಾ ಇದ್ದೆ, ಸಿಕ್ತು ಈ ವಿಷಯ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಬಂದೆ. ಸೊ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.